K3ಗೆ ಸ್ವಾಗತ. ಕಲಿಯಲು ನಿರಾಶೆಗೊಂಡ ನಾನು ಜೀವನದಲ್ಲಿ ಕೇಳುವ ಯಾವುದೇ ವೇತನ, ಜೀವನವು ಇಚ್ಛೆಯಿಂದ ಪಾವತಿಸುತ್ತದೆ. ಬಯಕೆ ತಾಯಿಯ ಸ್ವಭಾವವನ್ನು ಮೀರಿಸುತ್ತದೆ. ಈ ಅಧ್ಯಾಯಕ್ಕೆ ಸೂಕ್ತವಾದ ಪರಾಕಾಷ್ಠೆಯಾಗಿ, ನಾನು ತಿಳಿದಿರುವ ಅತ್ಯಂತ ಅಸಾಮಾನ್ಯ ವ್ಯಕ್ತಿಗಳಲ್ಲಿ ಒಬ್ಬರನ್ನು ಪರಿಚಯಿಸಲು ನಾನು ಬಯಸುತ್ತೇನೆ. ನಾನು ಅವನನ್ನು ಮೊದಲು ನೋಡಿದ್ದು 24 ವರ್ಷಗಳ ಹಿಂದೆ, ಅವನು ಹುಟ್ಟಿದ ಕೆಲವೇ ನಿಮಿಷಗಳ ನಂತರ. ಅವರು ಕಿವಿಗಳ ಯಾವುದೇ ಭೌತಿಕ ಚಿಹ್ನೆಯಿಲ್ಲದೆ ಜಗತ್ತಿಗೆ ಬಂದರು, ಮತ್ತು ವೈದ್ಯರು ಒಪ್ಪಿಕೊಂಡರು, ಅಭಿಪ್ರಾಯಕ್ಕಾಗಿ ಒತ್ತಾಯಿಸಿದಾಗ, ಮಗು ಕಿವುಡಾಗಿರಬಹುದು ಮತ್ತು ಜೀವನಕ್ಕಾಗಿ ಮೂಕವಾಗಿರಬಹುದು. ನಾನು ವೈದ್ಯರ ಅಭಿಪ್ರಾಯವನ್ನು ಪ್ರಶ್ನಿಸಿದೆ. ಹಾಗೆ ಮಾಡುವ ಹಕ್ಕು ನನಗಿತ್ತು, ನಾನು ಮಗುವಿನ ತಂದೆ. ನಾನು ಕೂಡ ಒಂದು ನಿರ್ಧಾರಕ್ಕೆ ಬಂದೆ ಮತ್ತು ಅಭಿಪ್ರಾಯವನ್ನು ನೀಡಿದೆ, ಆದರೆ ನಾನು ನನ್ನ ಸ್ವಂತ ಹೃದಯದ ರಹಸ್ಯದಲ್ಲಿ ಮೌನವಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ನನ್ನ ಮಗ ಕೇಳುತ್ತಾನೆ ಮತ್ತು ಮಾತನಾಡುತ್ತಾನೆ ಎಂದು ನಾನು ನಿರ್ಧರಿಸಿದೆ. ಪ್ರಕೃತಿಯು ನನಗೆ ಕಿವಿಯಿಲ್ಲದ ಮಗುವನ್ನು ಕಳುಹಿಸಬಹುದು, ಆದರೆ ಪ್ರಕೃತಿಯು ದುಃಖದ ವಾಸ್ತವತೆಯನ್ನು ಒಪ್ಪಿಕೊಳ್ಳಲು ನನ್ನನ್ನು ಪ್ರೇರೇಪಿಸಲಿಲ್ಲ. ನನ್ನ ಸ್ವಂತ ಮನಸ್ಸಿನಲ್ಲಿ ನನ್ನ ಮಗ ಕೇಳುತ್ತಾನೆ ಮತ್ತು ಮಾತನಾಡುತ್ತಾನೆ ಎಂದು ನನಗೆ ತಿಳಿದಿತ್ತು. ಹೇಗೆ? ಒಂದು ದಾರಿ ಇರಬೇಕು ಎಂದು ನನಗೆ ಖಚಿತವಾಗಿತ್ತು ಮತ್ತು ನಾನು ಅದನ್ನು ಕಂಡುಕೊಳ್ಳುತ್ತೇನೆ ಎಂದು ನನಗೆ ತಿಳಿದಿತ್ತು. ಅಮರ ಎಮರ್ಸನ್ ಅವರ ಮಾತುಗಳನ್ನು ನಾನು ಯೋಚಿಸಿದೆ, ವಿಷಯಗಳ ಸಂಪೂರ್ಣ ಕೋರ್ಸ್ ನಮಗೆ ನಂಬಿಕೆಯನ್ನು ಕಲಿಸುತ್ತದೆ, ನಾವು ಪಾಲಿಸಬೇಕಷ್ಟೇ. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಮಾರ್ಗದರ್ಶನವಿದೆ ಮತ್ತು ಕಡಿಮೆ ಕೇಳುವ ಮೂಲಕ ನಾವು ಸರಿಯಾದ ಪದವನ್ನು ಕೇಳುತ್ತೇವೆ. ಸರಿಯಾದ ಪದ, ಆಸೆ. ಎಲ್ಲಕ್ಕಿಂತ ಹೆಚ್ಚಾಗಿ, ನನ್ನ ಮಗ ಕಿವುಡ ಮೂಕನಾಗಬಾರದು ಎಂದು ನಾನು ಬಯಸಿದ್ದೆ. ಆ ಆಸೆಯಿಂದ ನಾನು ಒಂದು ಕ್ಷಣವೂ ಹಿಂದೆ ಸರಿಯಲಿಲ್ಲ. ಹಲವು ವರ್ಷಗಳ ಹಿಂದೆ, ನಮ್ಮ ಇತಿಮಿತಿಗಳು ನಮ್ಮ ಮನಸ್ಸಿನಲ್ಲಿ ನಾವು ಸ್ಥಾಪಿಸಿಕೊಂಡಿದ್ದೇವೆ ಎಂದು ನಾನು ಬರೆದಿದ್ದೆ. ಮೊದಲ ಬಾರಿಗೆ, ಆ ಮಾತು ನಿಜವೇ ಎಂದು ನನಗೆ ಆಶ್ಚರ್ಯವಾಯಿತು. ನನ್ನ ಮುಂದೆ ಹಾಸಿಗೆಯ ಮೇಲೆ ಮಲಗಿರುವುದು ಹೊಸದಾಗಿ ಹುಟ್ಟಿದ ಮಗು, ಕೇಳುವ ನೈಸರ್ಗಿಕ ಸಾಧನವಿಲ್ಲದೆ. ಅವನು ಕೇಳಬಹುದು ಮತ್ತು ಮಾತನಾಡುತ್ತಿದ್ದರೂ ಸಹ, ಅವನು ಸ್ಪಷ್ಟವಾಗಿ ಜೀವನಕ್ಕಾಗಿ ವಿಕಾರನಾಗಿದ್ದನು. ಖಂಡಿತ, ಇದು ಆ ಮಗು ತನ್ನ ಸ್ವಂತ ಮನಸ್ಸಿನಲ್ಲಿ ಸ್ಥಾಪಿಸದ ಮಿತಿಯಾಗಿತ್ತು. ನಾನು ಅದರ ಬಗ್ಗೆ ಏನು ಮಾಡಬಹುದು? ಹೇಗಾದರೂ ನಾನು ಆ ಮಗುವಿನ ಮನಸ್ಸಿನಲ್ಲಿ ನನ್ನ ಸ್ವಂತ ಸುಡುವ ಬಯಕೆಯನ್ನು ಕಸಿಯುವ ಮಾರ್ಗವನ್ನು ಕಂಡುಕೊಳ್ಳುತ್ತೇನೆ, ಕಿವಿಯ ಸಹಾಯವಿಲ್ಲದೆ ಅವನ ಮೆದುಳಿಗೆ ಧ್ವನಿಯನ್ನು ರವಾನಿಸುವ ಮಾರ್ಗಗಳು ಮತ್ತು ವಿಧಾನಗಳು. ಮಗುವಿಗೆ ಸಹಕರಿಸುವಷ್ಟು ವಯಸ್ಸಾದ ತಕ್ಷಣ, ನಾನು ಅವನ ಮನಸ್ಸನ್ನು ಸಂಪೂರ್ಣವಾಗಿ ತುಂಬುತ್ತಿದ್ದೆ. ಕೇಳಲು ಉರಿಯುವ ಬಯಕೆಯೊಂದಿಗೆ, ಪ್ರಕೃತಿಯು ತನ್ನದೇ ಆದ ವಿಧಾನಗಳ ಮೂಲಕ ಅದನ್ನು ಭೌತಿಕ ವಾಸ್ತವಕ್ಕೆ ಅನುವಾದಿಸುತ್ತದೆ. ಈ ಎಲ್ಲಾ ಆಲೋಚನೆಗಳು ನನ್ನ ಮನಸ್ಸಿನಲ್ಲಿ ನಡೆದವು, ಆದರೆ ನಾನು ಅದರ ಬಗ್ಗೆ ಯಾರೊಂದಿಗೂ ಮಾತನಾಡಲಿಲ್ಲ. ಕಿವುಡ ಮೂಕನನ್ನು ಸ್ವೀಕರಿಸುವುದಿಲ್ಲ ಎಂದು ಪ್ರತಿದಿನ ನನ್ನಲ್ಲಿಯೇ ಮಾಡಿಕೊಂಡಿದ್ದ ಪ್ರತಿಜ್ಞೆಯನ್ನು ನವೀಕರಿಸುತ್ತಿದ್ದೆ. ಮಗನಿಗಾಗಿ. ಅವನು ವಯಸ್ಸಾದಂತೆ ಮತ್ತು ಅವನ ಸುತ್ತಲಿನ ವಿಷಯಗಳನ್ನು ಗಮನಿಸಲು ಪ್ರಾರಂಭಿಸಿದಾಗ, ಅವನಿಗೆ ಸ್ವಲ್ಪ ಮಟ್ಟಿನ ಶ್ರವಣಶಕ್ತಿ ಇದೆ ಎಂದು ನಾವು ಗಮನಿಸಿದ್ದೇವೆ. ಮಕ್ಕಳು ಸಾಮಾನ್ಯವಾಗಿ ಮಾತನಾಡಲು ಪ್ರಾರಂಭಿಸುವ ವಯಸ್ಸನ್ನು ಅವರು ತಲುಪಿದಾಗ, ಅವರು ಮಾತನಾಡಲು ಯಾವುದೇ ಪ್ರಯತ್ನವನ್ನು ಮಾಡಲಿಲ್ಲ, ಆದರೆ ಅವರು ಕೆಲವು ಶಬ್ದಗಳನ್ನು ಸ್ವಲ್ಪಮಟ್ಟಿಗೆ ಕೇಳುತ್ತಾರೆ ಎಂದು ನಾವು ಅವರ ಕ್ರಿಯೆಗಳಿಂದ ಹೇಳಬಹುದು. ನಾನು ತಿಳಿದುಕೊಳ್ಳಲು ಬಯಸಿದ್ದು ಇಷ್ಟೇ. ಅವನು ಸ್ವಲ್ಪಮಟ್ಟಿಗೆ ಕೇಳಿಸಿಕೊಂಡರೆ, ಅವನು ಇನ್ನೂ ಹೆಚ್ಚಿನ ಶ್ರವಣ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಬಹುದು ಎಂದು ನನಗೆ ಮನವರಿಕೆಯಾಯಿತು. ನಂತರ ಏನೋ ಸಂಭವಿಸಿತು, ಅದು ನನಗೆ ಭರವಸೆ ನೀಡಿತು. ಇದು ಸಂಪೂರ್ಣವಾಗಿ ಅನಿರೀಕ್ಷಿತ ಮೂಲದಿಂದ ಬಂದಿದೆ.
ನಾವು ವಿಕ್ಟ್ರೋಲಾವನ್ನು ಖರೀದಿಸಿದ್ದೇವೆ. ಮಗುವು ಮೊದಲ ಬಾರಿಗೆ ಸಂಗೀತವನ್ನು ಕೇಳಿದಾಗ, ಅವನು ಭಾವಪರವಶನಾದನು ಮತ್ತು ತಕ್ಷಣವೇ ಯಂತ್ರವನ್ನು ಸ್ವಾಧೀನಪಡಿಸಿಕೊಂಡನು. ಅವರು ಶೀಘ್ರದಲ್ಲೇ ಕೆಲವು ದಾಖಲೆಗಳಿಗೆ ಆದ್ಯತೆಯನ್ನು ತೋರಿಸಿದರು, ಅವುಗಳಲ್ಲಿ "It's a long way to ಟಿಪ್ಪರರಿಗೆ." ಒಂದು ಸಂದರ್ಭದಲ್ಲಿ, ಅವರು ಆ ತುಣುಕನ್ನು ಮತ್ತೆ ಮತ್ತೆ ಆಡಿದರು, ಸುಮಾರು 2 ಗಂಟೆಗಳ ಕಾಲ, ವಿಕ್ಟ್ರೋಲಾ ಮುಂದೆ ನಿಂತು, ಕೇಸ್ನ ಅಂಚಿನಲ್ಲಿ ಹಲ್ಲುಗಳನ್ನು ಬಿಗಿಗೊಳಿಸಿದರು. ಅವರ ಈ ಸ್ವಯಂ ರೂಪುಗೊಂಡ ಅಭ್ಯಾಸದ ಮಹತ್ವವು ವರ್ಷಗಳ ನಂತರ ನಮಗೆ ಸ್ಪಷ್ಟವಾಗಲಿಲ್ಲ, ಏಕೆಂದರೆ ಆ ಸಮಯದಲ್ಲಿ ನಾವು ಶಬ್ದದ ಮೂಳೆ ವಹನ ತತ್ವವನ್ನು ಕೇಳಿರಲಿಲ್ಲ. ಅವನು ವಿಕ್ಟ್ರೋಲಾವನ್ನು ಸ್ವಾಧೀನಪಡಿಸಿಕೊಂಡ ಸ್ವಲ್ಪ ಸಮಯದ ನಂತರ, ನನ್ನ ತುಟಿಗಳು ಅವನ ಮಾಸ್ಟಾಯ್ಡ್ ಮೂಳೆಯನ್ನು ಸ್ಪರ್ಶಿಸುವಾಗ ಅಥವಾ ಮೆದುಳಿನ ತಳದಲ್ಲಿ ನಾನು ಮಾತನಾಡುವಾಗ ಅವನು ನನಗೆ ಸ್ಪಷ್ಟವಾಗಿ ಕೇಳಬಲ್ಲನೆಂದು ನಾನು ಕಂಡುಕೊಂಡೆ. ಈ ಆವಿಷ್ಕಾರಗಳು ನನ್ನ ವಶದಲ್ಲಿ ಅಗತ್ಯವಾದ ಮಾಧ್ಯಮವನ್ನು ಇರಿಸಿದವು, ಅದರ ಮೂಲಕ ನಾನು ನನ್ನ ಮಗನಿಗೆ ಶ್ರವಣ ಮತ್ತು ಭಾಷಣವನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡಲು ನನ್ನ ಸುಡುವ ಬಯಕೆಯನ್ನು ವಾಸ್ತವಕ್ಕೆ ಭಾಷಾಂತರಿಸಲು ಪ್ರಾರಂಭಿಸಿದೆ. ಆ ವೇಳೆಗಾಗಲೇ ಅವರು ಕೆಲವು ಮಾತುಗಳನ್ನು ಮಾತನಾಡುವುದರಲ್ಲಿ ಇರಿತಗಳನ್ನು ಮಾಡುತ್ತಿದ್ದರು. ದೃಷ್ಟಿಕೋನವು ಪ್ರೋತ್ಸಾಹದಿಂದ ದೂರವಿತ್ತು, ಆದರೆ ಬಯಕೆಯು ಬೆಂಬಲಿತವಾಗಿದೆ. ನಂಬಿಕೆಯು ಅಸಾಧ್ಯ ಎಂಬ ಪದವನ್ನು ತಿಳಿದಿಲ್ಲ. ಅವನು ನನ್ನ ಧ್ವನಿಯನ್ನು ಸ್ಪಷ್ಟವಾಗಿ ಕೇಳಬಹುದೆಂದು ನಿರ್ಧರಿಸಿದ ನಂತರ, ನಾನು ತಕ್ಷಣ ಅವನ ಮನಸ್ಸಿಗೆ ಕೇಳುವ ಮತ್ತು ಮಾತನಾಡುವ ಬಯಕೆಯನ್ನು ವರ್ಗಾಯಿಸಲು ಪ್ರಾರಂಭಿಸಿದೆ. ಮಗು ಮಲಗುವ ಸಮಯದ ಕತೆಗಳನ್ನು ಆನಂದಿಸುತ್ತಿದೆ ಎಂದು ನಾನು ಶೀಘ್ರದಲ್ಲೇ ಕಂಡುಹಿಡಿದಿದ್ದೇನೆ, ಆದ್ದರಿಂದ ನಾನು ಕೆಲಸಕ್ಕೆ ಹೋದೆ, ಅವನಲ್ಲಿ ಸ್ವಾವಲಂಬನೆ, ಕಲ್ಪನೆ ಮತ್ತು ಕೇಳಲು ಮತ್ತು ಸಾಮಾನ್ಯವಾಗಿರಲು ತೀವ್ರವಾದ ಬಯಕೆಯನ್ನು ಅಭಿವೃದ್ಧಿಪಡಿಸಲು ವಿನ್ಯಾಸಗೊಳಿಸಿದ ಕತೆಗಳನ್ನು ರಚಿಸಿದೆ. ನಿರ್ದಿಷ್ಟವಾಗಿ ಒಂದು ಕತೆ ಇತ್ತು, ಪ್ರತಿ ಬಾರಿ ಹೇಳಿದಾಗಲೂ ಅದಕ್ಕೆ ಕೆಲವು ಹೊಸ ಮತ್ತು ನಾಟಕೀಯ ಬಣ್ಣವನ್ನು ನೀಡುವ ಮೂಲಕ ನಾನು ಒತ್ತು ನೀಡಿದ್ದೇನೆ. ಇದನ್ನು ಅವನಲ್ಲಿ ನೆಡಲು ವಿನ್ಯಾಸಗೊಳಿಸಲಾಗಿದೆ. ಅವನ ಸಂಕಟವು ಹೊಣೆಗಾರಿಕೆಯಲ್ಲ, ಆದರೆ ದೊಡ್ಡ ಮೌಲ್ಯದ ಆಸ್ತಿ ಎಂದು ಯೋಚಿಸಿ. ನಾನು ಪರೀಕ್ಷಿಸಿದ ಎಲ್ಲಾ ತತ್ವಶಾಸ್ತ್ರವು ಪ್ರತಿ ಪ್ರತಿಕೂಲತೆಯು ಅದರೊಂದಿಗೆ ಸಮಾನತೆಯ ಬೀಜವನ್ನು ತರುತ್ತದೆ ಎಂದು ಸ್ಪಷ್ಟವಾಗಿ ಸೂಚಿಸಿದೆ ಎಂಬ ವಾಸ್ತವದ ಹೊರತಾಗಿಯೂ. ಅನುಕೂಲವೆಂದರೆ, ಈ ಸಂಕಟವು ಹೇಗೆ ಆಸ್ತಿಯಾಗಬಹುದು ಎಂಬ ಸಣ್ಣ ಕಲ್ಪನೆಯೂ ನನಗಿರಲಿಲ್ಲ ಎಂದು ನಾನು ಒಪ್ಪಿಕೊಳ್ಳಲೇಬೇಕು. ಹೇಗಾದರೂ, ನಾನು ಆ ತತ್ವಶಾಸ್ತ್ರವನ್ನು ಮಲಗುವ ಸಮಯದ ಕತೆಗಳಲ್ಲಿ ಸುತ್ತುವ ನನ್ನ ಅಭ್ಯಾಸವನ್ನು ಮುಂದುವರೆಸಿದೆ, ಅವನು ಕೆಲವು ಉಪಯುಕ್ತ ಉದ್ದೇಶವನ್ನು ಪೂರೈಸಲು ತನ್ನ ಅಂಗವೈಕಲ್ಯವನ್ನು ಮಾಡಬಹುದಾದ ಕೆಲವು ಯೋಜನೆಯನ್ನು ಕಂಡುಕೊಳ್ಳುವ ಸಮಯ ಬರುತ್ತದೆ ಎಂದು ಭಾವಿಸುತ್ತೇನೆ. ಕಿವಿ ಮತ್ತು ನೈಸರ್ಗಿಕ ಶ್ರವಣ ಸಾಧನಗಳ ಕೊರತೆಗೆ ಸೂಕ್ತ ಪರಿಹಾರವಿಲ್ಲ ಎಂದು ಕಾರಣ ನನಗೆ ಸ್ಪಷ್ಟವಾಗಿ ಹೇಳಿದೆ. ಡಿಸೈರ್ ನಂಬಿಕೆಯಿಂದ ಬೆಂಬಲಿತವಾಗಿದೆ, ಕಾರಣವನ್ನು ಪಕ್ಕಕ್ಕೆ ತಳ್ಳಿತು ಮತ್ತು ಮುಂದುವರಿಸಲು ನನ್ನನ್ನು ಪ್ರೇರೇಪಿಸಿತು. ನಾನು ಹಿನ್ನೋಟದಲ್ಲಿ ಅನುಭವವನ್ನು ವಿಶ್ಲೇಷಿಸುವಾಗ, ನನ್ನ ಮಗನ ನಂಬಿಕೆಯು ಬೆರಗುಗೊಳಿಸುವ ಫಲಿತಾಂಶಗಳೊಂದಿಗೆ ಹೆಚ್ಚಿನ ಸಂಬಂಧವನ್ನು ಹೊಂದಿದೆ ಎಂದು ನಾನು ಈಗ ನೋಡಬಹುದು. ನಾನು ಅವನಿಗೆ ಹೇಳಿದ ಯಾವುದನ್ನೂ ಅವನು ಪ್ರಶ್ನಿಸಲಿಲ್ಲ. ಅವನು ತನ್ನ ಅಣ್ಣನ ಮೇಲೆ ವಿಶಿಷ್ಟವಾದ ಪ್ರಯೋಜನವನ್ನು ಹೊಂದಿದ್ದಾನೆ ಮತ್ತು ಈ ಪ್ರಯೋಜನವು ಅನೇಕ ವಿಧಗಳಲ್ಲಿ ತನ್ನನ್ನು ತಾನು ಪ್ರತಿಬಿಂಬಿಸುತ್ತದೆ ಎಂಬ ಕಲ್ಪನೆಯನ್ನು ನಾನು ಅವನಿಗೆ ಮಾರಿದೆ. ಉದಾಹರಣೆಗೆ, ಶಾಲೆಯಲ್ಲಿ ಶಿಕ್ಷಕರು ಅವನಿಗೆ ಕಿವಿಗಳಿಲ್ಲ ಎಂದು ಗಮನಿಸುತ್ತಾರೆ ಮತ್ತು ಈ ಕಾರಣದಿಂದಾಗಿ, ಅವರು ಅವನಿಗೆ ವಿಶೇಷ ಗಮನವನ್ನು ತೋರಿಸುತ್ತಾರೆ ಮತ್ತು ಅಸಾಧಾರಣ ದಯೆಯಿಂದ ವರ್ತಿಸುತ್ತಾರೆ. ಅವರು ಯಾವಾಗಲೂ ಮಾಡಿದರು. ಅವನ ತಾಯಿ ಅದನ್ನು ನೋಡಿದರು, ಶಿಕ್ಷಕರನ್ನು ಭೇಟಿ ಮಾಡಿ ಮತ್ತು ಮಗುವಿಗೆ ಅಗತ್ಯವಾದ ಹೆಚ್ಚಿನ ಗಮನವನ್ನು ನೀಡಲು ಅವರೊಂದಿಗೆ ವ್ಯವಸ್ಥೆ ಮಾಡಿದರು.
ನಾನು ಅವನಿಗೆ ಪತ್ರಿಕೆಗಳನ್ನು ಮಾರುವ ವಯಸ್ಸಾದಾಗ, ಅವನ ಅಣ್ಣ ಆಗಲೇ ಪತ್ರಿಕೆ ವ್ಯಾಪಾರಿಯಾಗಿದ್ದನು. ಜನರು ಅವನಿಗೆ ಹೆಚ್ಚುವರಿ ಹಣವನ್ನು ನೀಡುತ್ತಾರೆ ಎಂಬ ಕಾರಣಕ್ಕಾಗಿ ಅವನ ಸಹೋದರನ ಮೇಲೆ ಅವನಿಗೆ ದೊಡ್ಡ ಲಾಭವಿದೆ ಎಂಬ ಕಲ್ಪನೆಯನ್ನು ನಾನು ಅವನಿಗೆ ಮಾರಿದೆ. ಅವನ ಸರಕುಗಳಿಗಾಗಿ, ಏಕೆಂದರೆ ಅವನಿಗೆ ಕಿವಿಗಳಿಲ್ಲದಿದ್ದರೂ ಅವನು ಪ್ರಕಾಶಮಾನವಾದ, ಶ್ರಮಶೀಲ ಹುಡುಗ ಎಂದು ಅವರು ನೋಡುತ್ತಿದ್ದರು. ಕ್ರಮೇಣ, ಮಗುವಿನ ಶ್ರವಣಶಕ್ತಿ ಸುಧಾರಿಸುತ್ತಿದೆ ಎಂದು ನಾವು ಗಮನಿಸಬಹುದು. ಮೇಲಾಗಿ, ಅವನ ಸಂಕಟದ ಕಾರಣದಿಂದ ಅವನು ಸ್ವಯಂ ಪ್ರಜ್ಞೆಯನ್ನು ಹೊಂದುವ ಕನಿಷ್ಠ ಪ್ರವೃತ್ತಿಯನ್ನು ಹೊಂದಿರಲಿಲ್ಲ. ಅವರು 7 ವರ್ಷದವರಾಗಿದ್ದಾಗ, ಅವರ ಮನಸ್ಸಿಗೆ ಸೇವೆ ಸಲ್ಲಿಸುವ ನಮ್ಮ ವಿಧಾನವು ಫಲ ನೀಡುತ್ತಿದೆ ಎಂಬುದಕ್ಕೆ ಅವರು ಮೊದಲ ಪುರಾವೆಯನ್ನು ತೋರಿಸಿದರು. ಹಲವಾರು ತಿಂಗಳುಗಳ ಕಾಲ ಅವರು ಪತ್ರಿಕೆಗಳನ್ನು ಮಾರಾಟ ಮಾಡುವ ಸವಲತ್ತನ್ನು ಬೇಡಿಕೊಂಡರು, ಆದರೆ ಅವರ ತಾಯಿ ಅವರಿಗೆ ಒಪ್ಪಿಗೆ ನೀಡಲಿಲ್ಲ. ಅವನ ಕಿವುಡುತನದಿಂದ ಅವನು ಒಬ್ಬಂಟಿಯಾಗಿ ಬೀದಿಯಲ್ಲಿ ಹೋಗುವುದು ಅಸುರಕ್ಷಿತವಾಗಿದೆ ಎಂದು ಅವಳು ಹೆದರುತ್ತಿದ್ದಳು. ಅಂತಿಮವಾಗಿ, ಅವರು ತಮ್ಮ ಕೈಯಲ್ಲಿ ವಿಷಯಗಳನ್ನು ತೆಗೆದುಕೊಂಡರು. ಒಂದು ಮಧ್ಯಾಹ್ನ, ಅವನು ಸೇವಕರೊಂದಿಗೆ ಮನೆಯಲ್ಲಿ ಬಿಟ್ಟಾಗ, ಅವನು ಅಡುಗೆಮನೆಯ ಕಿಟಕಿಯ ಮೂಲಕ ಹತ್ತಿ, ನೆಲಕ್ಕೆ ನುಣುಚಿಕೊಂಡು, ತನ್ನದೇ ಆದ ಮೇಲೆ ಹೊರಟನು. ಅವರು ನೆರೆಹೊರೆಯ ಶೂ ತಯಾರಕರಿಂದ ಬಂಡವಾಳದಲ್ಲಿ 6 ಸೆಂಟ್ಗಳನ್ನು ಎರವಲು ಪಡೆದರು, ಅದನ್ನು ಪೇಪರ್ಗಳಲ್ಲಿ ಹೂಡಿಕೆ ಮಾಡಿದರು, ಮಾರಾಟ ಮಾಡಿದರು, ಮರುಹೂಡಿಕೆ ಮಾಡಿದರು ಮತ್ತು ಸಂಜೆಯವರೆಗೂ ಪುನರಾವರ್ತಿಸಿದರು. ಅವನ ಖಾತೆಗಳನ್ನು ಸಮತೋಲನಗೊಳಿಸಿದ ನಂತರ ಮತ್ತು ಅವನು ತನ್ನ ಬ್ಯಾಂಕರ್ನಿಂದ ಎರವಲು ಪಡೆದ 6 ಸೆಂಟ್ಗಳನ್ನು ಹಿಂದಿರುಗಿಸಿದ ನಂತರ, ಅವನು 42 ಸೆಂಟ್ಗಳ ನಿವ್ವಳ ಲಾಭವನ್ನು ಹೊಂದಿದ್ದನು. ಆ ರಾತ್ರಿ ನಾವು ಮನೆಗೆ ಬಂದಾಗ, ಅವನು ಹಾಸಿಗೆಯಲ್ಲಿ ಮಲಗಿದ್ದನ್ನು ಕಂಡೆವು, ಅವನ ಕೈಯಲ್ಲಿ ಹಣವನ್ನು ಬಿಗಿಯಾಗಿ ಹಿಡಿದಿತ್ತು. K5 ಮುಂದುವರೆಯುತ್ತದೆ.